Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ತಾಲೂಕು ಕಚೇರಿ ರೆಕಾರ್ಡ್ ರೂಮ್ನಲ್ಲಿ ನಾಯಿ ಇದೆ ಎಚ್ಚರಿಕೆ. ನಿಮ್ಮ ರೆಕಾರ್ಡ್ ಹೇಗಿವೆ ಗೊತ್ತಾ? ಎಸ್, ಅಂದಿನ ರಾಮನಗರ, ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ನಗರದಲ್ಲಿರುವಂತಹ ತಾಲೂಕು ಕಚೇರಿ ಕಂ ದಂಡಾಧಿಕಾರಿಗಳ ಕಚೇರಿಯಲ್ಲಿ ಈ ರೆಕಾರ್ಡ್ ರೂಮ್ನಲ್ಲಿ ನಿಮ್ಮ ದಾಖಲೆಗಳು ಹೇಗಿವೆ ಗೊತ್ತಾ? ಅಲ್ಲಿ ನಾಯಿಯೊಂದು ವಾಸವಾಗಿದೆ. ಒಂದಷ್ಟು ಗಾಯಗಳಾಗಿ ವಾಸನೆಯೂ ಬೀರುತ್ತಿದೆ. ಆದರೂ ಸಹ ರೆಕಾರ್ಡ್ ರೂಮ್ನ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಅರಿವೇ ಇಲ್ಲ. ಇನ್ನು ನಿಮ್ಮ ದಾಖಲೆಗಳಿದೆಯಲ್ಲ, ಅಂದರೆ ರೈತರಿಗೆ ಸಂಬಂಧಪಟ್ಟಂಥ ದಾಖಲೆಗಳಿದೆಯಲ್ಲ, ಅಬ್ಬಾ, ಆ ದಾಖಲೆಗಳನ್ನು ನೋಡಲು ಕಣ್ಣೆರಡೂ ಸಾಲದು. ಕಾರಣ ಏನು ಗೊತ್ತಾ? ಎಲ್ಲೆಂದರಲ್ಲಿ ಹೇಗೆಂದರ ಹಾಗೆ ಬಿದ್ದಿವೆ. ಎಷ್ಟೋ ಬಾರಿ ದಾಖಲೆಗಳನ್ನು ಕೇಳಿದಾಗ ಹಿಂಬರಹವನ್ನು ನೇರವಾಗಿ ನೀಡ್ಬಿಡ್ತಾರೆ, ಈ ದಾಖಲೆ ಲಭ್ಯವಿಲ್ಲ ಅಂತ. ಈ ರೀತಿ ಮಡಗಿದ್ರೆ ಎಲ್ಲಿ ಸಿಗ್ತವೆ ಸ್ವಾಮಿ? ಇತ್ತೀಚೆಗೆ ಕೃಷ್ಣ ಬೈರೇಗೌಡ, ಸಚಿವ ಕೃಷ್ಣ ಬೈರೇಗೌಡರು ಡಿಜಿಟಲೀಕರಣ ಮಾಡಬೇಕು ಅಂತ ಒಂದು ಸಮಯವನ್ನು ನಿಗದಿ ಮಾಡಿದರು. ಸಂಪೂರ್ಣ ಆಗಿದೆಯಾ? ಸಂಪೂರ್ಣ ಆದಮೇಲೆ ಈ ಥರ ಬಿಸಾಕಿದ್ದಾರಾ? ಆದರೂ ಡಿಜಿಟಲೀಕರಣ ಆದ ತಕ್ಷಣ ಇದು ಬೇಡವೇ ಬೇಡವಾ? ಈ ಮಟ್ಟಕ್ಕಿದೆ ನಮ್ಮ ತಾಲೂಕು ಕಚೇರಿ ಕಮ್ ದಂಡಾಧಿಕಾರಿಗಳ ಕಚೇರಿಯಲ್ಲಿರುವ ರೆಕಾರ್ಡ್ ರೂಮ್ನ ಅವ್ಯವಸ್ಥೆ. ಆ ನಾಯಿಯನ್ನು ಓಡಿಸಲು, ಆ ನಾಯಿ ಹೇಗೆ ಬಂತು ಒಳಗೆ? ರೆಕಾರ್ಡ್ ರೂಮ್ನ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳನ್ನು ಕಣ್ತಪ್ಪಿಸಿ ಅದು ಹೇಗೆ ಬಂತು ಅಂದರೆ, ಇದನ್ನು ಗಮನಿಸಿದಾಗ ಅನ್ನಿಸ್ತಾ ಇದೆ ಇನ್ನು ಏನೇನೆಲ್ಲ ಅಡಗಿದೆ ಇದರೊಳಗಡೆ ಅಂತೇಳಿ. ಸಂಬಂಧಪಟ್ಟಂಥ ತಹಸೀಲ್ದಾರ್ BN Girish ಅವರಾಗಿರ್ಬೋದು, ಅಥವಾ ರೆಕಾರ್ಡ್ ರೂಮ್ಗೆ ಸಂಬಂಧಪಟ್ಟಂಥ ಅಧಿಕಾರಿ ಸಿಬ್ಬಂದಿ ಆಗಿರ್ಬೋದು, ಅಥವಾ ಮೇಲಾಧಿಕಾರಿಗಳಿರ್ಬೋದು, ಸೂಕ್ತವಾಗಿ ಇದನ್ನು ವಿಚಾರಣೆ ಕೈಗೊಳ್ಳಬೇಕು. ಹೇಗೆ ಆ ನಾಯಿ ಬಂತು ತಾಲೂಕು ಕಚೇರಿ ಒಳಗೆ, ಅದು ಮಹಡಿ ಮೇಲೆ ಅದು ಹೇಗೆ ಬಂತು, ಅದು ಒಳಗೆ ಎಷ್ಟು ದಿವಸದಿಂದ ವಾಸವಾಗಿದೆ, ಇದಕ್ಕೆ ಹೊಣೆ ಯಾರು ಅನ್ನೋದೆಲ್ಲ ತಹಸೀಲ್ದಾರ್ ಅವರು ವಿಚಾರಣೆ ಕೈಗೊಳ್ಳಬೇಕು. ಈ ಥರದ ಯಾವ ಕಚೇರಿಯಲ್ಲಿ ಏನೇನೆಲ್ಲ ಆಗಿದೆ ಅನ್ನೋದನ್ನು ಶೀಘ್ರವಾಗಿ ಒಮ್ಮೆ, ಕನಿಷ್ಠ ವಾರಕ್ಕೊಮ್ಮೆ ಆದರೂ ಪರಿಶೀಲಿಸಬೇಕು, ಪ್ರತಿ ಕಚೇರಿಗಳಿಗೆ ಭೇಟಿ ನೀಡಬೇಕು ಅಂತೇಳಿ ಸಾರ್ವಜನಿಕರ ಆಗ್ರಹದ ಮೇರೆಗೆ ನಾನು ಸಹ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಅವ್ಯವಸ್ಥೆಗಳು ಮುಂದುವರೆದರೆ ಸಾರ್ವಜನಿಕರ ಹಲವಾರು ರೆಕಾರ್ಡ್ಗಳು ಮಂಗಮಾಯ ಆಗೋದ್ರಲ್ಲೂ ಸಹ ಅನುಮಾನವೇ ಇಲ್ಲ.